Hassan ಜಿಲ್ಲೆಯಲ್ಲಿ ಹಲವೆಡೆ ಮುಂದುವರಿತಾ ಇದೆ ವರುಣಾರ್ಭಟ. ಅರಸೀಕೆರೆ ತಾಲೂಕಿನ ಜನ್ನಾವರ ಗ್ರಾಮದ ಕೆರೆ ಸಂಪೂರ್ಣ ಭರ್ತಿಯಾಗಿದೆ. Hassan ಜಿಲ್ಲೆಯಾದ್ಯಂತ ಮಳೆಯಾಗ್ತಾ ಇದೆ. ಅರಸೀಕೆರೆ ಬಯಲುಸೀಮೆಯಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಕೆರೆ ತುಂಬಿದ ಹಿನ್ನೆಲೆ ಗ್ರಾಮದ ಮನೆ ಮತ್ತು ಹೊಲಗಳಿಗೆ ನೀರು ನುಗ್ಗಿದೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಅರಸೀಕೆರೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಕೆರೆ ಕಟ್ಟೆಗಳು ಸಂಪೂರ್ಣ ಭರ್ತಿ, ರೈತರ ಮುಖದಲ್ಲಿ ಒಂದು ಮಂದಹಾಸ ಇದೆ, ಖುಷಿ ಇದೆ. ಇನ್ನೊಂದು ಕಡೆ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗಿದೆ.
ಅವತ್ ಬಂದಿತ್ತಲ್ಲ, ಹಂಗ್ ಬರ್ಬೇಕು, ಅಲ್ಲಿಗೆ ಹೋಯ್ತಲ್ಲ ನೀರು.